ನಮಸ್ತೆ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಏಕಾದಶಿಯಂದು ಉಪವಾಸದ ಪ್ರಾಥಮಿಕ ಉದ್ದೇಶವೇನೆಂದರೆ ಮನಸ್ಸು ಮತ್ತು ದೈಹಿಕ ಇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸುವುದು ಮತ್ತು ಅದನ್ನು ಆಧ್ಯಾತ್ಮಿಕ ಪ್ರಗತಿಯತ್ತ ಹರಿಸುವುದು. ಇದರ ಜೊತೆಗೆ ಉಪವಾಸದಿಂದ ಹಲವಾರು ಆರೋಗ್ಯ ಪ್ರಯೋಜನಗಳಿವೆ. ಏಕಾದಶಿ ಉಪವಾಸವು 3 ದಿನಗಳವರೆಗೆ ಇರುತ್ತದೆ. ಭಕ್ತರು ಏಕಾದಶಿ ದಿನ ಹಿಂದಿನ ದಿನ ಮಧ್ಯಾಹ್ನ ಒಂದೇ ಊಟವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಮರುದಿನ ಹೊಟ್ಟೆಯಲ್ಲಿ ಯಾವುದೇ ಶೇಷ ಆಹಾರವಿಲ್ಲ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಭಕ್ತಾದಿಗಳು ಏಕಾದಶಿಯ ದಿನದಂದು ಆಹಾರ ಅಥವಾ ನೀರಿಲ್ಲದ ಕಟ್ಟುನಿಟ್ಟಾದ ಉಪವಾಸವನ್ನು ಮಾಡುತ್ತಾರೆ ಮತ್ತು ಮರುದಿನ ಸೂರ್ಯೋದಯದ ನಂತರ ಮಾತ್ರ ಉಪವಾಸವನ್ನು ಮುರಿಯುತ್ತಾರೆ. ಈ ರೀತಿಯ ಉಪವಾಸವು ತುಂಬ ಕಠಿಣವಾಗಿರುವುದರಿಂದ ಮತ್ತು ಆರೋಗ್ಯ ಮತ್ತು ಜೀವನದ ಆಯ್ಕೆಯ ಕಾರಣಗಳಿಂದ ಜೀವನದ ಎಲ್ಲ ಹಂತಗಳಲ್ಲಿನ ಜನರಿಗೆ ಸಾಧ್ಯವಾಗದಿರಬಹುದು. ಹೆಚ್ಚಿನ ಭಕ್ತರು ಉಪವಾಸದಿಂದ ಹೆಚ್ಚು ಉದಾರತೆಯನ್ನು ಅನುಸರಿಸುತ್ತಾರೆ. ಈ ವಿಧಾನದಲ್ಲಿ ಏಕಾದಶಿ ಉಪವಾಸವನ್ನು ಆಚರಿಸಲು ವಿಭಿನ್ನ ಮಾರ್ಗಗಳಿವೆ. ಆಹಾರ ಮತ್ತು ನೀರಿನಿಂದ ಸಂಪೂರ್ಣ ತ್ಯಜಿಸುವುದರಿಂದ ಹಿಡಿದು ಭಾಗಶಃ ಉಪವಾಸ ಅಥವಾ ನಿರ್ದಿಷ್ಟ ರೀತಿಯ ಆಹಾರವನ್ನು ಮಾತ್ರ ಸೇವಿಸುವುದು. ಭಕ್ತನು ತನ್ನ ಆರೋಗ್ಯ, ಜೀವನಶೈಲಿ ಮತ್ತು ಆಧ್ಯಾತ್ಮಿಕ ಗುರಿಗಳೊಂದಿಗೆ ಹೊಂದಿಕೆಯಾಗುವ ಉಪವಾಸ ವಿಧಾನವನ್ನು ಆರಿಸಿಕೊಳ್ಳಬಹುದು. ನಿರ್ಜಲ ಉಪವಾಸ. ಏಕಾದಶಿ ದಿನದಂದು ನೀರಿಲ್ಲದೆ ಭಕ್ತರು ಸಂಪೂರ್ಣ ಉಪವಾಸ ಮಾಡುತ್ತಾರೆ. ಜಲಹಾರ ಉಪವಾಸ. ಈ ರೀತಿಯ ಏಕಾದಶಿ ಉಪವಾಸದಲ್ಲಿ ಭಕ್ತರು ನೀರನ್ನು ಮಾತ್ರ ಸೇವಿಸುತ್ತಾರೆ. ಕ್ಷೀರಭೋಜಿ ಉಪವಾಸ. ಈ ರೀತಿಯ ಏಕಾದಶಿ ಉಪವಾಸದಲ್ಲಿ ಭಕ್ತರು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸುತ್ತಾರೆ. ಫಲಹರಿ ಉಪವಾಸ. ಈ ರೀತಿಯ ಏಕಾದಶಿ ಉಪವಾಸದಲ್ಲಿ ಭಕ್ತರು ಹಣ್ಣುಗಳನ್ನು ಮಾತ್ರ ಸೇವಿಸುತ್ತಾರೆ. ನಕ್ತಭೋಜಿ ಉಪವಾಸ. ಈ ರೀತಿಯ ಏಕಾದಶಿ ಉಪವಾಸದಲ್ಲಿ ಭಕ್ತರು ಒಂದೇ ಊಟವನ್ನು ಮಾಡುತ್ತಾರೆ. ಸಾಮಾನ್ಯವಾಗಿ ದಿನದ ನಂತರದ ಭಾಗದಲ್ಲಿ ಸಾಬುದಾನ, ಸಿಂಗಡ, ಆಲೂಗೆಡ್ಡೆ ಮತ್ತು ನೆಲಗಡಲೆಯಿಂದ ಮಾಡಿದ ಭಕ್ಷ್ಯಗಳೊಂದಿಗೆ. ಆದರೆ ಊಟದಲ್ಲಿ ಅಕ್ಕಿ, ಗೋಧಿ, ರಾಗಿ, ಬೇಳೆ ಮತ್ತು ಕಾಳುಗಳಂತಹ ಧಾನ್ಯಗಳು ಇರಬಾರದು. ಪ್ರತಿ ಏಕಾದಶಿಯ ಸಮಯವು ಚಂದ್ರನ ಸ್ಥಾನಕ್ಕೆ ಅನುಗುಣವಾಗಿರುತ್ತದೆ. ಹಿಂದೂ ಕ್ಯಾಲೆಂಡರ್ ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗಿನ ಪ್ರಗತಿಯನ್ನು 15 ಸಮಾನ ಚಾಪಗಳಾಗಿ ವಿಂಗಡಿಸಲಾಗಿದೆ. ಪ್ರತಿ ಚಾಪವು ಒಂದು ಚಂದ್ರನ ದಿನವನ್ನು ಅಳೆಯುತ್ತದೆ. ಇದನ್ನು ತಿಥಿ ಎಂದು ಕರೆಯಲಾಗುತ್ತದೆ. ಚಂದ್ರನು ನಿರ್ದಿಷ್ಟ ದೂರವನ್ನು ಕ್ರಮಿಸಲು ತೆಗೆದುಕೊಳ್ಳುವ ಸಮಯವು ಆ ಚಂದ್ರನ ದಿನದ ಉದ್ದವಾಗಿದೆ. ಏಕಾದಶಿಯು 11ನೇ ತಿಥಿ ಅಥವಾ ಚಂದ್ರನ ದಿನವನ್ನು ಸೂಚಿಸುತ್ತದೆ. 11ನೇ ತಿಥಿಯು ಬೆಳೆಯುತ್ತಿರುವ ಮತ್ತು ಕ್ಷೀಣಿಸುತ್ತಿರುವ ಚಂದ್ರನ ನಿಖರವಾದ ಕೋನ ಮತ್ತು ಹಂತಕ್ಕೆ ಅನುರೂಪವಾಗಿದೆ. ಚಾಂದ್ರ ಮಾಸದ ಪ್ರಖರಾರ್ಧದಲ್ಲಿ ಏಕಾದಶಿಯ ಪ್ರಾರಂಭದಲ್ಲಿ ಚಂದ್ರನು ನಿಖರವಾಗಿ ಮುಕ್ಕಾಲು ತುಂಬಿರುತ್ತಾನೆ ಮತ್ತು ಚಾಂದ್ರಮಾನ ಮಾಸದ ಕಡು ಅರ್ಧದಲ್ಲಿ ಏಕಾದಶಿಯ ಪ್ರಾರಂಭದಲ್ಲಿ ಚಂದ್ರನು ಮುಕ್ಕಾಲು ಕತ್ತಲೆಯಾಗಿರುತ್ತದೆ. ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಸಾಮಾನ್ಯವಾಗಿ 24 ಏಕಾದಶಿಗಳಿರುತ್ತವೆ. ಸಾಂದರ್ಭಿಕವಾಗಿ ಹಿಂದೂ ಅಧಿಕ ವರ್ಷದಲ್ಲಿ ಎರಡು ಹೆಚ್ಚುವರಿ ಏಕಾದಶಿಗಳು ಸಂಭವಿಸುತ್ತವೆ. ಪ್ರತಿ ಏಕಾದಶಿ ದಿನವು ನಿರ್ದಿಷ್ಟ ಚಟುವಟಿಕೆಗಳ ಕಾರ್ಯಕ್ಷಮತೆಯಿಂದ ನಿರ್ದಿಷ್ಟ ಪ್ರಯೋಜನಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಏಕಾದಶಿಯಂದು ಪೂಜಿಸುವ ದೇವರು ವಿಷ್ಣು, ಹಿಂದೂ ಧರ್ಮದಲ್ಲಿ ವೈಷ್ಣವ ಪಂಥದ ಪೋಷಕ. ಏಕಾದಶಿಯು ಹಿಂದೂಗಳಿಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವದ ದಿನವಾಗಿದೆ. ಭಗವಾನ್ ವಿಷ್ಣುವಿನ ಭಕ್ತರು ಏಕಾದಶಿ ತಿಥಿಯಿಂದ ದ್ವಾದಶಿ ತಿಥಿಯವರೆಗೆ ಕಠಿಣವಾದ ಉಪವಾಸವನ್ನು ಆಚರಿಸುತ್ತಾರೆ. ಏಕಾದಶಿಯಂದು ಉಪವಾಸದ ಪ್ರಾಥಮಿಕ ಉದ್ದೇಶವೇನೆಂದರೆ ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸುವುದು ಮತ್ತು ಅದನ್ನು ಆಧ್ಯಾತ್ಮಿಕ ಪ್ರಗತಿಯತ್ತ ಹರಿಸುವುದು. ಏಕಾದಶಿಯಂದು ಭಗವಾನ್ ವಿಷ್ಣುವಿಗೆ ಪೂಜೆಯನ್ನು ಮಾಡುವುದರಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಕೆಲವು ಏಕಾದಶಿ ದಿನಗಳು ಮತ್ತು ಅವುಗಳ ಮಹತ್ವವು ಸೇರಿವೆ. ದೇವ್ ಉತಾನಿ ಏಕಾದಶಿ. ಪ್ರಬೋಧಿನಿ ಏಕಾದಶಿ ಎಂದು ಕರೆಯಲ್ಪಡುವ ಈ ದಿನವು ಬ್ರಹ್ಮಾಂಡವನ್ನು ಆಳಲು ವಿಷ್ಣು ದೇವರ ಪುನರಾಗಮನವನ್ನು ಸೂಚಿಸುತ್ತದೆ. ಇದು ವಿಷ್ಣುವನ್ನು ಆರಾಧಿಸುವ ದಿನವಾಗಿದೆ ಮತ್ತು ಮದುವೆಗಳು, ನಿಶ್ಚಿತಾರ್ಥಗಳು ಮತ್ತು ಆಸ್ತಿ ಖರೀದಿಯಂತಹ ಹೊಸ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಏಕಾದಶಿಯಂದು ನೀವು ಮಾಡಬಹುದಾದ ಕೆಲವು ಕೆಲಸಗಳು ಇಲ್ಲಿವೆ. ಉಪವಾಸ. ಏಕಾದಶಿಯು ಉಪವಾಸದ ದಿನವಾಗಿದೆ ಮತ್ತು ಇದು ಸ್ವಯಂ ನಿಯಂತ್ರಣ ಮತ್ತು ಆಧ್ಯಾತ್ಮಿಕ ಗಮನವನ್ನು ಬೆಳೆಸುವ ಒಂದು ಮಾರ್ಗವಾಗಿದೆ. ನೀವು ಧಾನ್ಯಗಳು ಮತ್ತು ಬೀನ್ಸ್ಗಳಿಂದ ಉಪವಾಸ ಮಾಡಬಹುದು ಅಥವಾ ಹಣ್ಣುಗಳು ಮತ್ತು ಹಾಲನ್ನು ಮಾತ್ರ ಸೇವಿಸಬಹುದು. ಕೆಲವರು ಸಂಪೂರ್ಣ ಉಪವಾಸ ಮಾಡಿದರೆ ಇನ್ನು ಕೆಲವರು ರಾತ್ರಿ ಲಘು ಆಹಾರ ಸೇವಿಸುತ್ತಾರೆ. ಪೂಜೆ. ನೀವು ಭಗವಾನ್ ಕೃಷ್ಣ ಮತ್ತು ಅವನ ಭಕ್ತರಿಗೆ ಪೂಜೆ ಮಾಡಬಹುದು. ನೀವು ಏಕಾದಶಿಯ ಬಗ್ಗೆ ಕೀರ್ತನೆಗಳು, ಭಕ್ತಿಗೀತೆಗಳು ಅಥವಾ ಉಪನ್ಯಾಸಗಳಿಗೆ ಸಹ ಹಾಜರಾಗಬಹುದು. ಗ್ರಂಥಗಳನ್ನು ಓದಿ. ನೀವು ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತದಂತಹ ಗ್ರಂಥಗಳನ್ನು ಓದಬಹುದು ಅಥವಾ ಕೇಳಬಹುದು. ಪಠಣ. ನೀವು ಹರೇ ಕೃಷ್ಣ ಮಂತ್ರವನ್ನು ವಿಶೇಷವಾಗಿ ಬೆಳಗ್ಗೆ ಮತ್ತು ಸಂಜೆ ಜಪಿಸಬಹುದು. ದಾನ. ನೀವು ಬ್ರಾಹ್ಮಣರಿಗೆ ಏನನ್ನಾದರೂ ದಾನ ಮಾಡಬಹುದು. ಧ್ಯಾನ. ನೀವು ಕುಳಿತು ಧ್ಯಾನ ಮಾಡಬಹುದು. ಪರಿಕ್ರಮ. ನೀವು ಪರಿಕ್ರಮದಲ್ಲಿ ಭಾಗವಹಿಸಬಹುದು. ಇದು ಭಗವಾನ್ ಕೃಷ್ಣನಿಗೆ ಸಂಬಂಧಿಸಿದ ದೇವತೆ ಅಥವಾ ಪವಿತ್ರ ಸ್ಥಳಗಳನ್ನು ಸುತ್ತುವ ಕ್ರಿಯೆಯಾಗಿದೆ. ಏಕಾದಶಿಯು ಹಿಂದೂ ಮತ್ತು ಜೈನ ಸಂಸ್ಕೃತಿಯಲ್ಲಿ ಪವಿತ್ರವಾದ ದಿನವಾಗಿದೆ ಮತ್ತು ಇದು ಕೃಷ್ಣ ಮತ್ತು ಶುಕ್ಲ ಪಕ್ಷದ ಚಂದ್ರನ ಚಕ್ರಗಳ 11ನೇ ದಿನದಂದು ನಡೆಯುತ್ತದೆ. ಒಂದು ವರ್ಷದಲ್ಲಿ 24 ವಿಧದ ಏಕಾದಶಿಗಳಿವೆ ಮತ್ತು ಪ್ರತಿಯೊಂದು ಭಗವಾನ್ ವಿಷ್ಣುವಿನ ವಿಭಿನ್ನ ಅವತಾರದೊಂದಿಗೆ ಸಂಬಂಧ ಹೊಂದಿದೆ. ವಿಷ್ಣು ಮಂತ್ರಗಳಿಂದ ವಿಷ್ಣು ಸಂತಸಗೊಳ್ಳುವನು.
ದೇವಶಯನಿ ಏಕಾದಶಿ ದಿನ ನಾವು ಕೆಲವು ಕೆಲಸಗಳನ್ನು ಮಾಡಬೇಕು, ಏಕೆಂದರೆ ಆ ಕೆಲಸಗಳನ್ನು ಮಾಡುವುದು ಬಹಳ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ ಮತ್ತು ಸದ್ಗುಣ ಮತ್ತು ಸಂಪತ್ತಿನ ಸಾಧನೆಗೆ ಕಾರಣವಾಗುತ್ತದೆ. ದೇವಶಯನಿ ಏಕಾದಶಿ ದಿನದಂದು ಮಾಡಬೇಕಾದ ಕಾರ್ಯಗಳ ಬಗ್ಗೆ ಮತ್ತು ಏಕಾದಶಿ ದಿನದಂದು ಯಾವ ಮಂತ್ರಗಳನ್ನು ಜಪಿಸಬೇಕು. ದೇವಶಯನಿ ಏಕಾದಶಿ ಆಷಾಢ ಶುಕ್ಲ ಏಕಾದಶಿ ದಿನದಂದು ಬರುತ್ತದೆ. ಈ ದಿನ ಭಗವಾನ್ ಶ್ರೀಹರಿ ನಿದ್ರೆಗೆ ಹೋಗುತ್ತಾನೆ. ಇದನ್ನು ದೇವಶಯನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನದ ನಂತರ ಚಾತುರ್ಮಾಸ ಪ್ರಾರಂಭವಾಗುತ್ತದೆ. ಈ 4 ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಭಗವದ್ ಮಹಾಪುರಾಣದ ಪ್ರಕಾರ ವಿಷ್ಣು ಏಕಾದಶಿ ದಿನದಂದು ಸಂಕಾಸುರನನ್ನು ಕೊಂದನು. ಅವರು ಸಂಕಾಸುರನೊಂದಿಗೆ ಹೋರಾಡುವಾಗ ತುಂಬ ಆಯಾಸಗೊಂಡನು. ಈ ಆಯಾಸವನ್ನು ದೂರಾಗಿಸಿಕೊಳ್ಳಲು ಶೇಷನಾಗನ ಮೇಲೆ ಮಲಗಿ 4 ತಿಂಗಳುಗಳ ಕಾಲ ನಿದ್ರೆಗೆ ಹೋದನು. ದೇವಶಯನಿ ಏಕಾದಶಿ ದಿನದಂದು ಯಾವ ಮಂತ್ರವನ್ನು ಪಠಿಸಬೇಕು? ದೇವಶಯನಿ ಏಕಾದಶಿಯಂದು ಯಾವ ಕೆಲಸ ಮಾಡಬೇಕು? ಈ ದಿನದಿಂದ ಪ್ರತಿ ವರ್ಷ ವಿಷ್ಣುವಿನ ಮಲಗುವ ಹಬ್ಬವನ್ನು ಆಷಾಢ ಶುಕ್ಲ ಪಕ್ಷದ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ವಿಷ್ಣುವನ್ನು ಪೂಜಿಸುವಾಗ ಹೊಸ ಬಟ್ಟೆಗಳನ್ನು ಈ ದಿನ ಧರಿಸಬೇಕು, ಏಕೆಂದರೆ ಈ ದಿನದಿಂದ ವಿಷ್ಣು 4 ತಿಂಗಳು ಯೋಗ ನಿದ್ರೆಗೆ ಹೋಗುತ್ತಾನೆ. ಭಗವಾನ್ ವಿಷ್ಣುವನ್ನು ಪೂರ್ಣ ಆಚರಣೆಗಳೊಂದಿಗೆ ಪೂಜಿಸಬೇಕು ಮತ್ತು ಭಗವಂತ ನಿದ್ದೆ ಮಾಡುವಾಗ ಈ ಮಂತ್ರವನ್ನು ಪಠಿಸಬೇಕು. ಭಗವಾನ್ ವಿಷ್ಣುವನ್ನು ಮಲಗಿಸುವ mantra. ಸಪ್ತೆ ತ್ವಯಿ ಜಗನ್ನಾಥ ಜಮಸ್ತುಪ್ತಂ ಭವೇದಿದಂ ವಿಬುದ್ಧೇ ತ್ವಯಿ ಬುದ್ಧಂ ಚ ಜಗತ್ಸರ್ವ ಚರಾಚರಂ. ವಿಷ್ಣು ಮಂತ್ರಗಳು. ವಿಷ್ಣು ಮೂಲಮಂತ್ರ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ಅರ್ಥ: ಓ ವಾಸುದೇವನೇ, ನಿನಗೆ ನನ್ನ ಪ್ರಣಾಮಗಳು. ವಿಷ್ಣು ಗಾಯತ್ರಿ mantra. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಅರ್ಥ: ಏ ನಾರಾಯಣ, ಹೋ ವಾಸುದೇವ, ನಿನ್ನ ಧ್ಯಾನ ಮಾಡುವುದರಿಂದ ನನಗೆ ಉನ್ನತ ಬುದ್ಧಿಯನ್ನು ಅನುಗ್ರಹಿಸು. ಹೇ ವಿಷ್ಣುವೇ, ಅಜ್ಞಾನವನ್ನು ತೊಡೆದು ಹಾಕುವ ಮೂಲಕ ನನ್ನ ಮನಸ್ಸನ್ನು ಉಜ್ವಲಗೊಳಿಸು.
ಮುಕ್ತಿ mantra. ಓಂ ಭಗವತೆ ವಾಸುದೇವಾಯ ನಮಃ. ಈ mantra ಪಠನೆ ಮಾಡುವುದರಿಂದ ಒಬ್ಬರ ಜೀವನದ ಅಡೆತಡೆಗಳು ದೂರಾಗುತ್ತದೆ. ವಿಷ್ಣು ಶಾಂತಾಕಾರಂ mantra. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶ್ರೀ ವಿಷ್ಣು mantra. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ವಿಷ್ಣು ಶ್ಲೋಕ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ಸಕಲಂ ಪರ ನಾರಾಯಣಾಯೇತಿ ಸಮರ್ಪಯಾಮಿ. ವಿಷ್ಣು ಮಂಗಳಂ mantra. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಂ ತನ್ನೋ ಹರಿಃ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.